ಸ್ನೇಹಿತರೆ, Vijaya News ಗೆ ಸ್ವಾಗತ.
ನಮ್ಮೆಲ್ಲರ ಗಂಡು ಮಲ್ಲೇಶ್ ಬಾಬುರವರೇ, ಏನು ಇಪ್ಪತ್ತಾರನೇ ತಾರೀಕು ಚುನಾವಣೆ ದಿನಗಳು ಹೋಗೋದು ಗೊತ್ತಾಗೋದೇ ಇಲ್ಲ. ನಾವೆಲ್ಲ ಇಲ್ಲಿ ಬಂದಿದ್ದೀರಿ. ನಾವು ಶಿಡ್ಲಘಟ್ಟದಲ್ಲಿ, ಚಿಂತಾಮಣಿಯಲ್ಲಿ, ಬೇರೆ ಬೇರೆ ಭಾಗದಲ್ಲಿ ಹಿಂದೆ ಇವ್ರು ಗೊತ್ತಿದ್ದಾರೆ ಅವ್ರಿಗೆ ಸಪೋರ್ಟ್ ಮಾಡೋದು, ಅವ್ರಿಗೆ ಗೊತ್ತಿದ್ದಾರೆ ಇವ್ರಿಗೆ ಸಪೋರ್ಟ್ ಮಾಡೋದು, J D S B J P leader adjustment ನಡೀತಾ ಇತ್ತು ಒಳಗೊಳಗೆ. ಈಗೆಲ್ಲ ಹೊರಗಡೆ ಒಗ್ಗಟ್ಟಾಗಿ ಬಂದ್ಬಿಟ್ಟಿದ್ದೀರಿ. ಇನ್ ಮುಂದೆ ಎಲ್ಲ ಹಿಂಗೆ ಏನಾದ್ರೆ ಇನ್ ಮುಂದೆ ಎಲ್ಲ ಹಿಂಗೆ ರವೇಣ, ಇನ್ ಮುಂದೆ ಎಲ್ಲ ಹಿಂಗೆ ಯಾರ್ಯಾರು ಅಲ್ಲಿ ಯಾರ್ಯಾರು ಇಲ್ಲಿ ಎಲ್ಲ ಒಳಗಡೆ ಎಲ್ಲ ಗೊತ್ತಿತ್ತು. ನಮ್ಮ ಮಾಗೇರಿ ನಾರಾಯಣಸ್ವಾಮಿ ಅವ್ರಿಗೆ ಗೊತ್ತಿತ್ತು ಎಲ್ಲ. ನಮ್ಮ ವಿಧಾನ ಲೋಕಸಭಾ ಕ್ಷೇತ್ರದ ಪ್ರಭಾರಿಗಳು ಅವರೆಲ್ಲ ನೋಡ್ತಾ ಅವ್ರೆ. ನಾವೆಲ್ಲ ಇಲ್ಲೆಲ್ಲ ಹುಮ್ಮಸ್ಸಾಗಿದ್ದೀರಿ. ಎಲ್ಲ ಮುಖಂಡರುಗಳು ನೀವೆಲ್ಲ ಒಂದೊಂದು ಊರಲ್ಲಿ ಒಂದೊಂದು ಬೂತ್ನಲ್ಲಿ ಓಟ್ ಲೀಡ್ ಕೊಡುವಂತ ಕೆಪಾಸಿಟಿ ಇರ್ತಕ್ಕಂಥ ನಾಯಕರುಗಳೇ ಇಲ್ಲೆಲ್ಲ ಇರ್ತಕ್ಕಂಥವ್ರು. ನಮ್ಮ ತಾಯಂದ್ರೆಲ್ಲ ಇದ್ದೀರಿ, ಮಾಧ್ಯಮದ ಮಿತ್ರರು ಇದ್ದೀರಿ. ನಾವೇನ್ ಮಾಡ್ಬೇಕು ಅಂತ ಹೋದ್ಸಲಿ ಜೆ ಡಿ ಎಸ್ ಎಷ್ಟು ಓಟ್ ಬಿದ್ದಿತ್ತು, ಬಿಜೆಪಿ ಎಷ್ಟು ಓಟ್ ಬಿದ್ದಿತ್ತು, ಎಂ ಪಿ ಎಲೆಕ್ಷನ್ ಅಲ್ಲಿ ಹದಿನೇಳು ಸಾವಿರ ಓಟ್ ಲೀಡ್ ಬರ್ಬೇಕಂದ್ರೆ ಯಾವ ರೀತಿ ಓಟ್ ಬಿದ್ದಿತ್ತು, ಯಾರ್ಯಾರು ನಮ್ಗೆ ಓಟ್ ಹಾಕಿದ್ರು, ಯಾರ್ಯಾರು ಓಟ್ ಹಾಕ್ಬಿಟ್ಟು ಎಂ ಪಿ ಎಲೆಕ್ಷನ್ ಅಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಕೆ ಎಚ್ ಮುನಿಯಪ್ಪ ಮನೆಗೆ ಕಳಿಸ್ಬೇಕಂತೇಳಿ ಓಟ್ ಹಾಕಿದವ್ರು ಯಾರ್ಯಾರು? ಎಲ್ಲರೂ ಇದ್ದೀರಿ, ಎಲ್ಲರೂ ಇದ್ದೀರಿ. ನಮ್ ಡಾಕ್ಟರ್ ಅವಾಗ ಅವಾಗ ಹೇಳ್ತಾರೆ, ಜೆ ಡಿ ಎಸ್ ಮತ್ತೆ ಕಾಂಗ್ರೆಸ್ ಮೈತ್ರಿ ಹಾಲಲ್ಲಿ ಹುಳಿ ಹಾಕ್ದಂಗೆ, ಬಿಜೆಪಿ ಮತ್ತೆ ಜೆ ಡಿ ಎಸ್ ಮೈತ್ರಿ ಹಾಲಲ್ಲಿ ಸಕ್ಕರೆ ಹಾಕ್ದಂಗೆ ಅಂತ. ಏನಂದ್ರೆ ಈ ಸಿದ್ದರಾಮಯ್ಯನವರು ಅವಾಗ ಅವಾಗ ಹೇಳ್ತಾ ಇರ್ತಾರೆ ಇತ್ತೀಚೆಗೆ, ಎಲ್ಲಿದೆ ಜೆ ಡಿ ಎಸ್ ಅಂತ. ಅದಕ್ಕೆ ನೀವು ಉತ್ತರ ಕೊಡಕ್ಕೆ ರೆಡಿ ಆಗಿದ್ದೀರ್ತಾನೆ? ತೊಂಬತ್ತೊಂದು ವರ್ಷ ತೊಂಬತ್ತೊಂದು ವರ್ಷ ಮಣ್ಣಿನ ಮಗ ದೇವೇಗೌಡರಿಗೆ ಅಷ್ಟು ರೋಷ ಅಂದ್ರೆ ಆಡ್ತೀನಿ ಅಂತಾರೆ. ನಿಮ್ಗೆ ಅದ್ರಲ್ಲಿ ಕಾಲ್ ಭಾಗ ಇರ್ಬೇಕಾ ಬೇಡ? ಆ ಕಾಲ್ ಭಾಗ ಇದ್ರೆ ಪ್ರತಿ ಊರಲ್ಲೂ ಭಾರತೀಯ ಜನತಾ ಪಾರ್ಟಿ ಜೆಡಿಎಸ್ ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿ ಸಿಂಬಲ್ ಯಾವುದು? ಏನ್ ಜೆಡಿಎಸ್ ಸಿಂಬಲ್ ಯಾವುದು? ತೆರೆ ಯಾವುದು? ತೆರೆ ತೆನೆ ಹೊತ್ತ ಮಹಿಳೆ ಗುರುತಿಗೆ ಓಟ್ ಹಾಕ್ಬೇಕು. ಎಲ್ಲ ಹೋದ್ಸಲಿ ಬಿಜೆಪಿ ಓಟ್ ಹಾಕ್ಬಿಟ್ಟಿದ್ರು. ಕುತ್ಕೊಳ್ಳ ನೀನು ಆರಾಮಾಗಿ. ಹೋದ್ಸಲಿ ಎಲ್ಲ ಬಿಜೆಪಿ ಸಿಂಬಲ್, ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕು, ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕು. ಇವಾಗಲೂ ನಿಮ್ಗೆ ಮನ್ಸಲ್ಲೆಲ್ಲ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು, ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮನ್ಸಲ್ಲೆಲ್ಲ ಒಳಗಡೆ ಹೋಗಿ ನಮ್ಮ ಅಜ್ಜಿ ಅಮ್ಮನ ಎಲ್ಲ ಹೋಗಿ ಹೂಗುರು ಸಿಕ್ಕಿಲ್ಲ ಅಂತ ಹೇಳಿ ವಾಪಸ್ ಬರೋದ್ ಬೇಡ. ಏನಂದ್ರೆ ಅವ್ರಿಗೆ ಮನೆ ಮನೆಯಲ್ಲಿ ಮನೆ ಮನೆಯಲ್ಲಿ ಕೂತು ಹೇಳ್ಬೇಕು, ಹೋದ್ಸಲಿ ಇಂಥ ಒಂದು ಓಟ್ ಹಾಕ್ಬಿಟ್ಟಿದ್ರೆ ಈ ಸಲ ಆ ಸಿಂಬಲ್ ಇಲ್ಲ, ಎನ್ ಡಿ ಎ ಮೈತ್ರಿಕೂಟ ನರೇಂದ್ರ ಮೋದಿ ಅವರಲ್ಲಿ ಪ್ರಧಾನಮಂತ್ರಿ ಆಗ್ಬೇಕಂದ್ರೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಶಿಡ್ಲಘಟ್ಟದಲ್ಲೂ ನಾವು ತೆನೆ ಹೊತ್ತ ರೈತ ಮಹಿಳೆ ಗುರುತಿಗೆ ಓಟ್ ಹಾಕ್ಬೇಕು ಅಂತ ಹೇಳಿ ನೀವು ಎಲ್ಲರಿಗೂ ತಿಳಿಸ್ಕೊಡ್ಬೇಕು. ತಿಳಿಸ್ಕೊಟ್ಟು ಲಕ್ಷಾಂತರ ಓಟ್ಗಳ ಅಂತರದಿಂದ ಗೆಲ್ಸಿ ಮುಂಬರುವ ವಿಧಾನಸಭಾ ಎಲೆಕ್ಷನ್ ಅನ್ನು ಮೂರೇ ತಿಂಗಳಲ್ಲಿ ಬಂದ್ಬಿಡ್ತಾರೆ. ನೀವೇನ್ ತಲೆ ಕೆಡಿಸ್ಕೊಳಕ್ ಮೂರೇ ತಿಂಗಳಲ್ಲಿ ರಮಣ್ ತಿರ್ಗಾ ಕಾಸು ರೆಡಿ ಮಾಡ್ಕೊಂಡು ಸಿಂಗಲ್ ರಾಮಚಂದ್ರಣ್ಣವರು ರೆಡಿ ಮಾಡ್ಕೋಬೇಕು. ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಯಾರು ಹೈಕಮಾಂಡ್ ತೀರ್ಮಾನ ಮಾಡ್ತಾರೋ ಅವ್ರ ಅಭ್ಯರ್ಥಿ ಆಗ್ತಾರೆ. ಅದಕ್ಕೋಸ್ಕರ ಈ ಸರ್ಕಾರ ಬಿದ್ದೋತೈತೆ, ನಮ್ ಸರ್ಕಾರ ಬರ್ತೈತೆ. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು, ಮಲ್ಲೇಶ್ ಬಾಬು ಅವ್ರನ್ನ ಲಕ್ಷಾಂತರ ಓಟ್ಗಳ ಮತ ಅಂತರದಿಂದ ಗೆಲ್ಸಿ ಪಾರ್ಲಿಮೆಂಟ್ ಕಳ್ಸಿದ್ರೆ ನಮ್ಮೆಲ್ಲರ ಪರವಾಗಿ ನಾನು ಯಾವ ತರ ಹೋಗಿ ಹೋದ್ಸರಿ ಕೈ ಎತ್ತಿದೆ ಅದೇ ತರ ಇವ್ರು ಕೈ ಎತ್ತಾರೆ. ಕೈ ಎತ್ತಿ ನರೇಂದ್ರ ಮೋದಿ ಅವ್ರಿಗೆ ಬೆಂಬಲ ಕೊಡ್ತಾರೆ. ದೇವೇಗೌಡರು ಸಾಹೇಬರು ಯಾರಿಗೂ ಅಷ್ಟೊಂದು ಈಸಿಯಾಗಿ ಒಪ್ಕೊಳ್ಳಲ್ಲ. ಏನ್ ರಮಣ, ಅವರು ನರೇಂದ್ರ ಮೋದಿ ಅವ್ರನ್ನ ಒಪ್ಕೊಂಡಿದ್ದಾರೆ ಅಂದ್ರೆ ನರೇಂದ್ರ ಮೋದಿ ಅವ್ರನ್ನ ಇಡೀ ಪ್ರಪಂಚ ಒಪ್ಕೊಂಡಿದೆ. ಒಳ್ಳೆ ಇಡೀ ಪ್ರಪಂಚದಲ್ಲಿ ಎಲ್ಲೇ ಹೋದ್ರೆ ವಿಶ್ವ ನಾಯಕರಾಗಿದ್ದಾರೆ. ಅವಾಗ್ಲೇ ಹೇಳ್ತಾ ಇದ್ರು ಡಾಕ್ಟರ್, ಈ ಕಾಂಗ್ರೆಸ್ ಅಲ್ಲಿ ಎಲ್ಲಾದ್ರೂ ಹೋದ್ರೆ ಅವ್ರು ಯಾರಾದ್ರೂ ಇಲ್ಲಿಗೆ ಬಂದ್ರೆ ಅವ್ರು ಆಡ್ಸೋದು ಅದು ಇದು ನೋಡ್ತಾ ಇರ್ತಾರೆ ಗುಂಬೆ. ಈಗ ಅವ್ರು ಯಾರಾದ್ರೂ ಬಂದ್ರೆ ನಮ್ಮ ದೇಶದಲ್ಲಿ ನಮ್ಮ ದೇಶದ ಸಂಸ್ಕೃತಿ ಏನು, ಯಾವ ತರ ಇತಿಹಾಸ, ನಮ್ಮ ದೇಶ ಎಷ್ಟು ಪ್ರಸಿದ್ಧಿಯಾಗಿದೆ, ಯಾವ್ಯಾವ್ದ್ರಲ್ಲಿ ಪ್ರಸಿದ್ಧಿಯಾಗಿದೆ, ನಮ್ಮ ಕೊಡುಗೆ ಇಡೀ ಪ್ರಪಂಚಕ್ಕೆ ಏನು ಅನ್ನೋದನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರು ನೋಡ್ತಾರೆ, ನೋಡಿಸ್ತಾರೆ. ಇವ್ರು ಅಲ್ಲಿ ಹೋದ್ರೆ ಇವ್ರು ಹೋಗೋವರೆಗೂ ಅಲ್ಲಿನ ದೇಶದ ಪ್ರಧಾನಮಂತ್ರಿ ಅಧ್ಯಕ್ಷರು ಅಧ್ಯಕ್ಷರಾಗಿರ್ತಾರೆ. ನರೇಂದ್ರ ಮೋದಿ ಅವರು ಹೋದ್ಮೇಲೆ ಅವ್ರಿಗೆ ಕನ್ಫ್ಯೂಸ್ ಆಗುತ್ತೆ, ನಾನಾ ಈ ದೇಶದ ಅಧ್ಯಕ್ಷರು ನರೇಂದ್ರ ಮೋದಿ ಅವರ ಅಂತ. ಆ ತರ ದರ್ಬಾರ್ ಮಾಡೋದು ನರೇಂದ್ರ ಮೋದಿ ಅವರು. ಒಂದೇ ಒಂದು ಭ್ರಷ್ಟಾಚಾರ ಇಲ್ಲ. ನಾಲ್ಕು ಬಾರಿ ಮುಖ್ಯಮಂತ್ರಿಗಳಾಗಿದ್ರು, ಎರಡು ಬಾರಿ ಪ್ರಧಾನಮಂತ್ರಿ ಆಗಿದ್ರು, ಮೂರನೇ ಬಾರಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಪ್ರಧಾನಮಂತ್ರಿ ಆಗ್ತಾರೆ, ಹಾಗೆ ವಿಶ್ವ ನಾಯಕರಾಗ್ತಾರೆ. ಅದಕ್ಕೋಸ್ಕರ ಮಲ್ಲೇಶ್ ಬಾಬು ಅವ್ರು ನಾವು ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಸ್ಕೊಡ್ಬೇಕು. ಮಲ್ಲೇಶ್ ಬಾಬು ಅವರೆಲ್ಲ ಅಭ್ಯರ್ಥಿ. ನಮ್ಮ ಅಭ್ಯರ್ಥಿ ಯಾರು?
ನಮ್ಮ ಅಭ್ಯರ್ಥಿ ಯಾರು? ನರೇಂದ್ರ ಮೋದಿಜಿಯವರು. ಅದಕ್ಕೆ ಹೇಳ್ಬೇಕು ಸಿದ್ದರಾಮಯ್ಯ ಅಂತ, ಜೆ ಡಿ ಎಸ್ ಎಲ್ಲಿದೆ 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 ಅಂತ ಹೇಳ್ತಾ ಇದ್ದಲ್ಲ ಸಿದ್ದರಾಮಯ್ಯ, ಜೆ ಡಿ ಎಸ್ ಇಲ್ಲ ಅಂದ್ರೆ ನಿನ್ನ ಹೆಸರು ಹೇಳ್ತಾ ಇರಲಿಲ್ಲ ಯಾರು ನಿಮ್ಮ ಕರ್ನಾಟಕದಲ್ಲಿ. ನಿನ್ನ ಹೆಸರು ಹೇಳಿದ್ದೆ ಜೆ ಡಿ ಎಸ್ ಪಾರ್ಟಿಯಲ್ಲಿ ನಿನ್ನ ಎಂ ಎಲ್ ಎ ಮಾಡಿ, ಉಪಮುಖ್ಯಮಂತ್ರಿ ಮಾಡಿ, ಹಣಕಾಸು ಸಚಿವರು ಮಾಡಿದಕ್ಕೋಸ್ಕರ ನೀನು ಇಲ್ಲಿಂದ ತಪ್ಪಿಸ್ಕೊಂಡೋಗಿ ಕಾಂಗ್ರೆಸ್ ಅಲ್ಲಿ ಮತ್ತೆ ಮುಖ್ಯಮಂತ್ರಿ ಆಗಿರೋದು. ಅದಕ್ಕೋಸ್ಕರ ದೇವೇಗೌಡರ ಋಣ ನೀನ್ ಮರ್ತಿದ್ಯಾ, ನಿನಗೆ ಇನ್ನ ಸಿ ಎಂ ಪದವಿ ಜಾಸ್ತಿ ದಿನ ಇರಲ್ಲ. ಇಲ್ಲಿ ಸತ್ಯ ಮತ್ತೆ ಅಸತ್ಯ, ಧರ್ಮ ಮತ್ತೆ ಅಧರ್ಮದ ಮಧ್ಯೆ ನಡೀತಾ ಇರ್ತಕ್ಕಂಥ ಯುದ್ಧ ಇದು. ನಮ್ಮಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಎಂ ಪಿಗಳು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳು ಗೆಲ್ಬೇಕು. ನೀವು ಶಿಡ್ಲಘಟ್ಟದಲ್ಲೂ ಓಟ್ ಹಾಕ್ಸ್ಬೇಕು, ಚಿಂತಾಮಣಿಯಲ್ಲೂ ಓಟ್ ಹಾಕ್ಸ್ಬೇಕು. ಯಾರ್ಯಾರು ಸಂಬಂಧಿಕರಿದ್ದಾರೆ, ರಿಲೇಷನ್ಸ್ ಇದ್ದಾರೆ, ಯಾರ್ಯಾರು ಫ್ರೆಂಡ್ಸ್ ಇದ್ದಾರೆ, ಯಾರ್ಯಾರು ದೇಶ ಪ್ರೇಮಿಗಳಿದ್ದಾರೆ, ಎಲ್ಲರಿಗೂ ಹೇಳಿ ಓಟ್ ಹಾಕ್ಸ್ಬೇಕು. ಇಲ್ಲಿ ನಮ್ಮ ಮುಸ್ಲ್ಮಾನ್ ಬಾಂಧವರು ಅಲ್ಲವರೇ ಟಪ್ಪೆ ಹಾಕೊಂಡು ಕುತ್ಕೊಂಡವ್ರೆ, ರೋಜಾ ಇರ್ಬೋದು, ಹೊಟ್ಟೆ ಇಷ್ಟ ಐತೆ ನಾವು. ಅದಕ್ಕೋಸ್ಕರ ನಿಮ್ಗೂ ಹೇಳೋದಷ್ಟೇ, ನಾವೆಲ್ಲ ನೀವೆಲ್ಲ ಅಣ್ತಮ್ಮಂದ್ರು, ದೇಶದ ಪರವಾಗಿದ್ರೆ ನಾವೆಲ್ಲ ಅಣ್ತಮ್ಮಂದ್ರೆ, ದೇಶದ ವಿರುದ್ಧವಾಗಿದ್ರೆ ನಾವೆಲ್ಲ ಬೇರೆ ಬೇರೆ. ಅದಕ್ಕೋಸ್ಕರ ನಾವೆಲ್ಲ ಒಗ್ಗಟ್ಟಾಗಿರೋಣ, ನಾವೆಲ್ಲ ಕೂಡ ಹುಟ್ಟಿಲ್ಲ ಅಂದ್ರೆ ಅಣ್ಣ ತಮ್ಮಂದ್ರಿಗಿನ್ನ ಹೆಚ್ಚಾಗಿರೋಣ. ನರೇಂದ್ರ ಮೋದಿ ಅವರು ಒಳ್ಳೆ ಕೆಲಸ ಮಾಡಿದರೆ ಸಬ್ಕಾ ಸಾಥ್ ಸಬ್ಕಾ ಸಬ್ಕಾ ವಿಶ್ವಾಸ ಅನ್ನೋ ಲೆಕ್ಕಾಚಾರದಲ್ಲಿ ಬೇಟಿ ಪಡಾವೋ ಬೇಟಿ ಬಚಾವೋ ಇದು ಮಾಡಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಯಾವಾಗ ಕಲ್ಲುಗಳಾಗ್ತಾ ಇದ್ರು, ಬಾಂಬ್ಗಳಾಗ್ತಾ ಇದ್ರು, ಅಲ್ಲಿರ್ತಕ್ಕಂಥ ನಮ್ಮ ಅಣ್ಣ ತಮ್ಮಂದ್ರಿಗೆ ಎಲ್ಲರಿಗೂ ಇವತ್ತು ಕೆಲಸ ಕೊಟ್ಟಿದ್ದಾರೆ, ಓದೋದಕ್ಕೆ ಒಳ್ಳೆ ಕಾಲೇಜುಗಳು ಕಟ್ಟಿದ್ದಾರೆ. ಕೋಟ್ಯಾಂತರ ಜನ ಟೂರಿಸ್ಟ್ಗಳೋಗಿ ಅಲ್ಲಿಂದ ಮುಸ್ಲ್ಮಾನ್ ಒಂದು ಹೆಣ್ಮಕ್ಳು ಹೇಳ್ತಾರೆ ಮೊನ್ನೆ ಇದ್ರಲ್ಲಿ ಮನ್ ಕಿ ಬಾತಲ್ಲಿ, ನಾನ್ ದೇವ್ರು ನೋಡಿಲ್ಲ, ನಿಮ್ಮನ್ನ ದೇವ್ರ ರೂಪದಲ್ಲಿ ನಾನು ನೋಡ್ತಾ ಇದ್ದೀರಿ. ನಮ್ಮಲ್ಲಿ ಯಾವಾಗ ಬಾಂಬ್ಗಳು ಅದು ಇದು ನಡೀತಾ ಇತ್ತು, ಇವತ್ತು ನಮ್ಮಲ್ಲಿ ಇಷ್ಟೊಂದೆಲ್ಲ ಬಿಸ್ನೆಸ್ ಪ್ರವಾಸೋದ್ಯಮ ನಡೆದು ನಾವೆಲ್ಲ ಒಳ್ಳೊಳ್ಳೆ ಕಂಪ್ನಿಗಳು ಒಳ್ಳೊಳ್ಳೆ ಸ್ಕೂಲ್ಗಳೆಲ್ಲ ಬರ್ತಾ ಇದೆ. ಹೆಣ್ಮಕ್ಳು ನಾವು ನೆಮ್ಮದಿಯಾಗಿ ಓಡಾಡ್ತಾ ಇದ್ದೀರಿ ಅಂದ್ರೆ, ನಾವು ಸುಖವಾಗಿದ್ದೀರಿ ಅಂದ್ರೆ ಅದಕ್ಕೆ ಕಾರಣ ನೀವು. ನೀವು ಮತ್ತೆ ಪ್ರಧಾನಮಂತ್ರಿ ಆಗ್ಬೇಕು, ನಾವೆಲ್ಲ ನಿಮ್ ಜೊತೆಲಿ ಇರ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ. ಅದಕ್ಕೋಸ್ಕರ ಇಲ್ಲಿರ್ತಕ್ಕಂಥವ್ರು ಎಲ್ಲ ಮುಸ್ಲ್ಮಾನ್ ಬಾಂಧವರು ನಮ್ ಸಿದ್ದರಾಮಯ್ಯ ಸ್ವಂತ ಅಂತ ಹೇಳ್ಕೊಂಡ್ಬಿಡ್ರಿ, ನಾವೆಲ್ಲ ನಿಮ್ ಸ್ವಂತ, ನಮ್ಮ ಅಣ್ಣ ತಮ್ಮಂದ್ರು ನೀವೆಲ್ಲ. ನೀವ್ ಯಾರು ದುಬೈಯಿಂದ ಬಂದಿರೋರು ಯಾರು ಇಲ್ಲ, ಸೌದಿಯಿಂದ ಬಂದಿರೋರು ಯಾರು ಇಲ್ಲ, ಯಾರು ಇಂಗ್ಲೆಂಡ್ ಇಂದ ಬಂದಿರೋರು ಪೀಟರ್ ಗೀಟರ್ ಇಲ್ಲ, ಯಾರು ಇಲ್ಲ. ಎಲ್ಲ ನಮ್ಮ ಭಾರತ ದೇಶದ ಹಿಂದೂಸ್ತಾನ ಎಲ್ಲ ನಾವೆಲ್ಲ ಹಿಂದೂಗಳು ಒಂದೆಲ್ಲ ಒಂದ್ ಕಾರಣದಿಂದ ಕನ್ವರ್ಟ್ ಆಗಿರ್ತಕ್ಕಂಥವ್ರು ನೀವೆಲ್ಲ. ನಾವೆಲ್ಲ ಒಂದ್ ಮನೇಲಿದ್ದೀರಿ, ನಾವೆಲ್ಲ ಒಗ್ಗಟ್ಟಾಗಿದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನು ಮೂರನೇ ಸರಿ ಪ್ರಧಾನಮಂತ್ರಿ ಮಾಡೋದಕ್ಕೆ ಮಲ್ಲೇಶ್ ಬಾಬು ಅವ್ರಿಗೆ ಓಟ್ ಹಾಕಿ ಗೆಲ್ಸ್ಕೊಡೋಣ ಅಂತ ಹೇಳಿ ಈ ಸಭೆಗೆ ಕರೆದು ನಾಲ್ಕು ಮಾತನಾಡೋ ಅವಕಾಶ ಮಾಡಿಕೊಡೋ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್. ಕೋಲಾರ.